ಯಾದಗಿರಿ ಜಿಲ್ಲೆ ವಾರ್ಡ್ ನಂಬರ್ ಹನ್ನೊಂದು ಶುಭಂ ಕಾಲೇಜ್ ಹಿಂದುಗಡೆ ಈ ಒಂದು ವಾರ್ಡಿನಲ್ಲಿ ಕುಡಿಯಲು ನೀರಿಲ್ಲದೆ, ರಸ್ತೆ ಇಲ್ಲದೆ ಪರದಾಡಿದರೂ ಕೂಡ ಮೌನಕ್ಕೆ ಶರಣಾದ ಶಾಸಕರು ಮತ್ತು ನಗರಸಭೆ ಸದಸ್ಯ. ಯಾದಗಿರಿ ಜಿಲ್ಲೆ ವಾರ್ಡ್ ನಂಬರ್ ಹನ್ನೊಂದು ಶುಭಂ ಕಾಲೇಜ್ ಹಿಂದುಗಡೆ ಈ ವಾರ್ಡಿನಲ್ಲಿ ನಗರಸಭೆಗೆ ಸಂಬಂಧಪಟ್ಟಂತೆ ಕುಡಿಯಲು ನೀರಿಲ್ಲದೆ ಅಲ್ಲಿನ ಜನರು ಪರದಾಡ್ತಾ ಇದ್ರು ಕೂಡ ಇತ್ತ ಕಡೆ ತಿರುಗಿ ನೋಡದ ಶಾಸಕ, ನಗರಸಭೆ ಸದಸ್ಯ ಮತ್ತು ನಗರಾಭಿವೃದ್ಧಿ ಅಧಿಕಾರಿಗಳು. ಯಾವುದೇ ಈ ಒಂದು ವಾರ್ಡಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗಿಲ್ಲ. ಕುಡಿಯುವ ನೀರಿನ ತೊಂದರೆ ಸಾಕಷ್ಟು ಇದೆ. ಜನರ ಕಷ್ಟಕ್ಕೆ ಸ್ಪಂದಿಸದ ಶಾಸಕ. ಕುಡಿಯುವ ನೀರು ತರಲು ಎಪಿಎಂಸಿ ಒಳಗೆ ನೀರು ತರಲು ಮಹಿಳೆಯರು, ಮಕ್ಕಳು ಹೋಗಬೇಕಾದಂತಹ ಪರಿಸ್ಥಿತಿ ಉಂಟಾಗಿದೆ. ಎಪಿಎಂಸಿ ಮುಂದೆ ಹೈವೇ ರಸ್ತೆ ಇದ್ದು lorry, jeep, crusher, bus, bike, ಆಟೋಗಳು ಹೆಚ್ಚು ತಿರುಗಾಡ್ತಾ ಇದ್ದು ರಸ್ತೆ ದಾಟುವಂತ ಸಂದರ್ಭದಲ್ಲಿ ನೀರಿಗೆ ಹೋದವರಿಗೆ ಏನಾದರೂ ಅನಾಹುತ ಸಂಭವಿಸಿದರೆ ಇದಕ್ಕೆ ಯಾರು ಹೊಣೆ? ಶಾಸಕರೇ, ಒಂದು ಸಾರಿ ಇತ್ತ ಕಡೆ ಗಮನವನ್ನು ಹರಿಸಿ ನೋಡಿ. ಎಸಿ ಮನೆಯಲ್ಲಿ ಕುಳಿತುಕೊಳ್ಳಲು ನಿನಗೆ ಜನರು ಓಟ್ ಹಾಕಿ ಜನಪ್ರತಿನಿಧಿಯಾಗಿ ಮಾಡಿಲ್ಲ. ಇಲ್ಲಿನ ಜನ ಚರಂಡಿಗಳು ಹೂಳು ತುಂಬಿದ್ದು ಹಾಗೂ ಕಸದ ಗಾಡಿಯು ಬರ್ತಾ ಇಲ್ಲ. ಶಾಸಕರು, ನಗರಸಭೆ ಸದಸ್ಯರು ಎಲೆಕ್ಷನ್ ಬಂದಾಗ ಮಾತ್ರ ಓಟಿಗೆ ಮಾತ್ರ ಬರ್ತಾರೆ. ಎಲೆಕ್ಷನ್ ಗೆಲುವು ಸಾಧಿಸಿದ ನಂತರ ಇತ್ತ ಕಡೆ ಹಿಂತಿರುಗಿ ನೋಡೋದಿಲ್ಲ ಅಂತ ಜನರ ಆಕ್ರೋಶ ಹೊರಹಾಕಿದ್ದಾರೆ. ಇಲ್ಲಿರುವಂತಹ ಜನರು ಹೊಲದಲ್ಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳು ಹಾಗೂ ಮನೆ ಕಟ್ಟದ ಕೆಲಸಕ್ಕೆ ಕಟ್ಟಡ ಕೆಲಸಕ್ಕೆ ಹೋಗುವಂತಹ ಜನರು ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದ್ದು, ಹಾಗಾಗಿ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ ಅಂತಾಗಿದೆ. ಅಲ್ಲಿನ ಸಾರ್ವಜನಿಕರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈಗಲಾದ್ರೂ ಕೂಡ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇಲ್ಲಿನ ಜನರ ಕಷ್ಟಕ್ಕೆ ಸ್ಪಂದಿಸ್ತಾರಾ ಅಥವಾ ಇಲ್ಲೋ ಅಂತ ಕಾದು ನೋಡಬೇಕಾಗಿದೆ. ವರದಿ ವೀರನ್ಗೌಡ ಗಾರಲದಿನ್ನಿ.
ಮೀಟ್ರ್ ನಾಳೆ ಹಾಕ್ತಾನಂತಂದ್ರೆ ಸರ್, ಅದು ಮೀಟ್ರ್ ನಾಳೆ ಹಾಕ್ತಾನಂತಂದು ನಾವು ಒಟ್ಟು ಪಾಡಿಗೆ ನಾವು ಓದ್ತೀವಿ ಸರ್, ಮನೆಗೆ ಇರ್ತೀವನ್ರಿ. ಮತ್ತೆ ಯಾರಿಂದ ನೋಡಿ ಗೇಸಿ ಕಲೆಕ್ಷನ್ ಬ್ಯಾರೆದು ಕೊಟ್ಟು ಬಿಟ್ಟು ಗೇಸಿ ಇದು ಮಾಡಿಬಿಟ್ರೆ ಏನು ಮಾಡ್ಬೇಕು ಹೇಳ? ನಾವು ನೀರಿಂದು ಯಾಕಡೆ ಹೋಗ್ಬೇಕು? ಕಿರಾಯಿ ಇದ್ದಾರ ಅಷ್ಟೇ ಇವಿ, ಸ್ವಂತ ಇದ್ದಾರ ಅಷ್ಟೇ ಇವಿ.
ಮುನ್ಸಿಪಾಲ್ಟಿ ಗಾಡಿ ಬರ್ಬೇಕ್ರಿ ಓಣ್ಯಾಗ.
ಕಸ ಒಕ್ಕಟಕಂತ್ರ ಇಲ್ವಂತ ಅಲ್ಲೇ ಒಕ್ಕಾಡ್ತಾರ್ರಿ.
ಹಾ, ಇಲ್ಲೇ ಬರ್ಬೇಕ್ರಿ. ಮೂರ್ ದಿನದಾಗ ನಾವ್ ಎರಡ್ ದಿನದಾಗ ನೋಡ್ತೀವಿ, ನಾವ್ ಎರಡೇ ದಿನದಾಗ ನೋಡ್ತೀವ್ರಿ ಬರೋದು.
ಆ ಕಸ ಗಾಡಿನೇ ಇಲ್ಲ ನಮ್ಮ ಓಣಿಗೆ.
ಕಾದು ಕಾದು ಸಾಕಾಗ್ಬಿಟ್ಟದ.
ನಾವ್ ಈಗೆಲ್ಲ ನೋಡ್ ಸಾಕಾಗ್ಯದ್ರಿ, ಈಗ ಎಲ್ಲ ನೋಡ್
ಹಾಂ,
ಅಲ್ಲೇ ಕಟ್ಟೋದು ಹೋಗೋದ್ರಿ ಕಸದ ಅಂದ್ರ.
ನೋಡ್ ಸಾಕಾಗ್.
ಊರಿಲ್ಲ, ಒಂದು ಒಂದು ರೋಡ್ ಇಲ್ಲ. ರಾತ್ರಿ ರಾತ್ರಿ ಬಂದ್ರೆ ಯಾರನ್ನ ಹೊಡೆದಾಕಿರ್ ಕೇಳೋರಿಲ್ಲ. ಇದು ಸುತ್ತಮುತ್ತ ಜಾಲಿ ಅವ್ರಿ.
ನಮಸ್ಕಾರ, ನಮ್ಮ ಹೆಸರು ಶಾಂತಕುಮಾರ್ ಅಂತೇಳಿ, ಯಾದಗಿರಿ ಜಿಲ್ಲೆಯ ಯುವ ಘಟಕ ಕಾರ್ಯದರ್ಶ ಕಾರ್ಯದರ್ಶಿ ಅಂತೇಳಿ ಕೆ ಆರ್ ಎಸ್ ಪಕ್ಷ.
ಈ ವಾರ್ಡ್ ನಂಬರ್ ಹನ್ನೊಂದರದಾಗ ನಾವು ಭಾಳ ಸಾರಿ ಕಂಪ್ಲೇಂಟ್ ಕೊಟ್ಟಿವಿ. ಒಂದು ಬಿಲ್ಚಿಂಗ್ ಆಗಲಿ, ಫಾಗ್ ಆಗಲಿ, ಒಂದು ಕಸ ಕಸದ ಗಾಡಿ ಆಗಲಿ. ಇನ್ನೊಂದೇನೆಂದರೆ ಮುಖ್ಯವಾಗಿ ನೀರಿನ ವ್ಯವಸ್ಥೆ ಇಲ್ಲ ಇಲ್ಲಿ. ನೀರಿನ ವ್ಯವಸ್ಥೆ ಅಂದರೆ ಮೂರುವರೆಗೆ ಬರು ಬಿಡ್ತಾರೆ ನೀರು ಬರೋದು. ಬಿಟ್ಟರೆ ಕೂಡ ಇಲ್ಲಿ ತನಕ ಬರೋಪಟ್ಟಿಗೆ ಅಲ್ಲಿ ಬಂದಾಗಿ ಬಿಡ್ತದೆ ಆರು ಗಂಟೆಗೆ, ಯಾರಿಗೂ ಸಿಗೋದಿಲ್ಲ. ಒಬ್ರಿಗೆ ಸಿಕ್ಕರೆ ಮಾತ್ರ ಅದು ಇನ್ನೊಬ್ರಿಗೆ ಸಿಗಲಾರ್ದಂಥ ಪರಿಸ್ಥಿತಿ ಇದೆ. ಮನಾರ ಸಾರಿ ನಾವು ವಿಡಿಯೋ ಮಾಡೀವಿ, ಕಮಿಷನರ್ಗಳಿಗೆ ಕೂಡ ಹೋಗಿ ಹೇಳಿವಿ. ವಿಡಿಯೋ ಥರ ಕೆ ಆರ್ ಎಸ್ ಪಕ್ಷದವ್ರು ಬಂದು ವಿಡಿಯೋ ಮಾಡ್ಕೊಂಡು ಹೋದ್ರು ಕೂಡ ಸುಮ್ಮನೆ ಬರ್ರಿ ಅಂತ ಹೇಳ್ಬಿಡ್ತಾರೆ, ಆಯ್ತು ಬ ಆಗೋದಿಲ್ಲ. ಇನ್ನೊಂದು ಕಸದ ಗಾಡಿ ಬರ್ತದೆ, ಒಂದು ದಿನ ಬರ್ತದ, ಐದು ದಿನ ಬಂದತ್ತದ. ಅವರು ಯಾರೋ ಬ್ಯಾರೊಬ್ರಿಗೆ ನಂಬರ್ ಕೊಟ್ಟರು, ಸುಮ್ಮನೆ ಕಮಿಷನರ್ಗೆ ಮಾಡಬಾರ್ದು, ಬೇಗ ಬೇಗ ದೊಡ್ಡವರಿಗೆ ತನ ಹೋಗ್ಬಾರ್ದು ಅಂತೇಳಿ ನಾವು ಅವರು ಇದ್ದಂಥ ನಂಬರ್ಗಳಿಗೆ ಮಾಡ್ತಾಯಿದ್ದೀವಿ. ಅವರು ಏನಂತಾರೆ, ಸುಮ್ಮನೆ ಗಾಡಿ ಕಳಿಸ್ತೀನಿ ರೀ ಅಂತಾರೆ, ಶಿವಪುತ್ರ ಅಂತೇಳಿ. ಎಷ್ಟು ಸರಿ ಮಾಡಿನಂದರೆ ಕಾಲ್ ಲಿಸ್ಟ್ನಾಗ ಭಾಳ ಶಿವಪುತ್ರ ಅಂತೇಳಿ ಅವ ಆದರೂ ಕೂಡ ಆಯ್ತಣ್ಣ ಕಳಿಸ್ತೀನಣ್ಣ ಅಂತೇಳಿ ಬಿಡ್ತಾನೆ. ಎದಕ್ಕೆ ಕಳ್ಸೋದಿಲ್ಲ ಕಚರ ಗಾಡಿ? ಈ ವಾಡಿಗೆ ಆದ ಇಲ್ಲ ಗಾಡಿ? ಯಾಕಂದರೆ ಬೇರೆ ಗಾಡಿಗಳ ಸ್ವಚ್ಛತೆ ಇರುವಂಥ ಏರಿಯಾಗಳಿಗೆ ಕಸದ ಗಾಡಿ ಹೋಗ್ತದ. ಅಂದರೆ ಈ ಏರಿಯಾದಲ್ಲಿ ಇರು ಈ ಇಲ್ಲಿ ಹೆಂಗದಂತಾರೆ ಬಡ ಜನರು ಪಾಪ ಕೂಲಿ ಕೂಲಿ ನಾಲಿ ಮಾಡುವಂಥ, ಮುಂಜಾನೆ ಎದ್ದು ನಾಲ್ಕು ಗಂಟೆಗೆ ಎದ್ದು ರೊಟ್ಟಿ ಬಿಟ್ಟಿ ಮಾಡ್ಕೊಂಡು ಅವ್ರು ಹೊಲಕ್ಕೆ ಹೋಗುವಂಥ ಜನರು ಇಲ್ಲಿ. ಯಾರೇನು ಶ್ರೀಮಂತರಲ್ಲ ಇಲ್ಲಿ ಇಲ್ಲಿ ಇಲ್ಲಿದ್ದವರು ಮಾತ್ರ. ಅದರ ಸಲುವಾಗಿ.